ನಮಸ್ಕಾರ ಸ್ನೇಹಿತರೆ, welcome to Saviruchi ಚಾನಲ್ಗೆ. ಇಲ್ಲಿ ನೋಡ್ತಾ ಇರ್ಬೋದು ಶೇಂಗಾ ಉಂಡೆನ ಯಾವ ರೀತಿ ಮಾಡೋದಂತ ಈ ಒಂದು ರೆಸಿಪಿನ ಅದ್ಭುತವಾಗಿ ತಿಳಿಸ್ಕೊಡ್ತೀನಿ. ತುಂಬ ಪರ್ಫೆಕ್ಟಾಗಿ ಒಂದು ರೆಸಿಪಿನ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ನಾನು ಶೇಂಗಾನ ಯಾವ ರೀತಿ ಫ್ರೈ ಮಾಡ್ತಾಯಿದ್ದೀನಪ್ಪ ಅಂತಂದರೆ ಮರಳಲ್ಲಿ ಶೇಂಗಾನ ಫ್ರೈ ಮಾಡ್ತಾಯಿದ್ದೀನಿ. ಮರಳಲ್ಲಿ ಶೇಂಗಾನ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸಿಪ್ಪೆಲ್ಲ ತೊಗೊಂಡಿದ್ದೀನಿ ಆಲ್ರೆಡಿ, ನೋಡ್ತಾ ಇರ್ಬೋದು ಈ ರೀತಿ ಸಿಪ್ಪೆನ ತೊಗೊಂಡಿದ್ದೀನಿ. ಸಿಪ್ಪೆನ ತೆಗೆದ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಶೇಂಗಾ ಎಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಬೆಲ್ಲನ ಕಾಸಕ್ಕಿಡೋಣ. ಕರೆಕ್ಟಾಗಿ ನೋಡ್ತಾ ಇರ್ಬೋದು ನಮ್ಮ ಒಂದು ಮೆಜರ್ಮೆಂಟ್ ಬಂದುಬಿಟ್ಟು ನಾನು ಇಲ್ಲಿ ಇಲ್ಲಿ ಪಾಕ ಮಾಡೋದನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಒಂದು ಬೌಲು ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಬೌಲು ಬೆಲ್ಲ ತೊಗೊಂಡಿದ್ದೀನಿ. ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ತಾ ಇರ್ತೀನಿ. ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕು. ಇದು ಚೆನ್ನಾಗಿ ಕುದ್ ಕುದಿಬೇಕು. ಕುದ್ದಾದಮೇಲೆ ಆ ಪಾಕನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು. ಈ ಒಂದು ವಿಡಿಯೋ ಮಾಡ್ದಂಗೆ ಯಾರೂ ಮಾಡಿಲ್ಲ ಅನಿಸುತ್ತೆ ಮೋಸ್ಟ್ಲಿ, ಅಷ್ಟು ನೀಟಾಗಿ ತೋರಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ಸವಿರುಚಿ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಒಂದು ಚಾನಲ್ನ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ನೀಟಾಗಿ ಎಲ್ಲ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇರೋದು ಆಲ್ರೆಡಿ ಬೆಲ್ಲ ಕರಗ್ತಾ ಕರಗ್ತಾ ಸ್ವಲ್ಪ ಕುದಿ ಬರ್ತಾ ಇದೆ. ತುಂಬ ನೀಟಾಗಿ ಮಾಡಬೇಕಪ್ಪ ಅಂತಂದರೆ ಈ ಒಂದು ರೆಸಿಪಿನ, ಈ ಒಂದು ವಿಡಿಯೋನ ಫಾಲೋ ಮಾಡಿ. ಇಲ್ಲಿ ಆಲ್ರೆಡಿ ಬೆಲ್ಲ ಕರಗಿ ಕುದಿ ಬರ್ತಾ ಇದೆ. ಇಲ್ಲಿ ಒಂದೆಳೆ ಪಾಕ ಬಂದಿದೆ ಅಷ್ಟೇ. ಈ ರೀತಿ ಒಂದು ಪ್ಲೇಟಿಗೆ ನೀರು ಹಾಕೊಂಡ್ಬಿಟ್ಟು ಈ ರೀತಿ ಪಾಕನ ಅಳತೆ ಮಾಡ್ಕೋಬೇಕು, ಅಂದರೆ ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು ಯಾವ ರೀತಿ ಬಂದಿದೆ ಇಲ್ಲ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು ಈ ರೀತಿ ಬರಬೇಕು. ಅಂದರೆ ಇದು ಇನ್ನು ಎಳೆ ಪಾಕ, ನಮಗೆ ಗಟ್ಟಿ ಪಾಕ ಆ ರೀತಿ ಬರಬೇಕು. ಒಂದೆಳೆ ಪಾಕ ಅಲ್ಲ, ಎರಡೆಳೆ ಪಾಕ ಕರೆಕ್ಟಾಗಿ ನಾವು ಶೇಂಗಾ ಉಂಡೆಗೆ ಯಾವ ರೀತಿ ಹದ ಮಾಡಬೇಕೋ ಆ ರೀತಿ ಒಂದು ಹದ ನೀಟಾಗಿ ಬರಬೇಕು. ನಿಮಗೆ ಫೈನಲಾಗಿ ತೋರಿಸ್ತೀನಿ ಯಾವ ರೀತಿ ಬರ್ ಬರಬೇಕು ಪಾಕ. ಯಾವುದೇ ಥರ ಉಂಡ್ ಒಂದು ಸ್ವೀಟಿಗೆ ಆಗಿರ್ಬೋದು, ಶೇಂಗಾ ಉಂಡಿಗೆ ಆಗಿರ್ಬೋದು, ಕಡಲೆ ಇದು ಎಳ್ಳು ಉಂಡಿಗೆ ಆಗಿರ್ಬೋದು, ಬೆಳಗಡಲೆ ಉಂಡಿಗೆ ಆಗಿರ್ಬೋದು, ನೀವು ಯಾವುದೇ ರೀತಿ ಸ್ವೀಟನ್ನು ಮಾಡಿ ಈ ಪಾಕನ ನೀವು ಕರೆಕ್ಟಾಗಿ ಈ ರೀತಿ ಫಾಲೋ ಮಾಡಿದರೆ ಅಂದರೆ ಎಲ್ಲ ಥರದ ಸ್ವೀಟ್ಗಳನ್ನು ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನಾನು ಪ್ರತಿ ಸಲನೂ ಚೆಕ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಅಂದರೆ ಒಂದು ಎರಡೆರಡು ಸೆಕೆಂಡಿಗೂ ಇಲ್ಲಿ ಪಾಕ ಚೇಂಜಸ್ ಆಗ್ತಿದೆ. ಅದಕ್ಕೋಸ್ಕರ ನಾನಿಲ್ಲಿ ನೋಡ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಇನ್ನೂ ಒಂದು ಚೂರಲ್ಲಿ ಇದೆ ಸ್ನೇಹಿತರೆ, ಇನ್ನೊಂದು ಚೂರಲ್ಲಿ ಆ ಪಾಕ ಬರಬೇಕು ನಮಗೆ. ಆವಾಗ ನಮಗೆ ನೀಟಾಗಿ ಉಂಡೆ ಅನ್ನೋದು, ಶೇಂಗಾ ಉಂಡೆ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡದೆ ನೋ ನೋಡಿ ಅಷ್ಟೇ ವಿಡಿಯೋ. ಇಲ್ಲಿ ನೋಡ್ತಾ ಇರ್ಬೋದು ಇನ್ನು ಒಂದು ಚೂರು ಬಂದರೆ ಮುಗೀತು. ಅಂದರೆ ಹೀಗೆ ಈ ಥರ ಹಾಕಿದಾಗ ಸೌಂಡ್ ಬರಬೇಕು, ಬಟ್ ಇದು ಇನ್ನೂ ಸೌಂಡ್ ಬರ್ತಿಲ್ಲ ಅಷ್ಟೇ. ಇವಾಗ ಇನ್ನೂ ಒಂದು ಸರಿ ಚೆಕ್ ಮಾಡ್ಕೊಂಬಿಡೋಣ.
ಆ ತುಳಜಾ ಅವರೇ ನೋಡಿ ನೋಡ್ತಾ ಇರ್ಬೋದು ನೀವು, ಪೆ ಏನು ಒಂದು ಕಮೆಂಟ್ ಹಾಕಿದ್ರಲ್ವ, ಏನಪ್ಪ ಅಂತಂದರೆ ಪಾಕ ಮಾಡೋದು ತೋರಿಸ್ಕೊಡಿ ಅಂತಂದ್ಬಿಟ್ಟು. ಈ ಒಂದು ವೀಡಿಯೋನ ನೋಡಿ ನೀವು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋ ನೋಡೋದೇ ಬೇಕಾಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಹೇಳ್ಕೊಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ, ನಾನು ಅನ್ಕೊ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರೂ ಡೌಟ್ಸ್ ಇತ್ತು ಅಂದರೆ ಇನ್ನೂ ಕಮೆಂಟ್ ಮೂಲಕ ತಿಳಿಸ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಆಲ್ರೆಡಿ ಪಾಕ ಬಂದಿದೆ. ಅಷ್ಟರಲ್ಲಿ ಇಲ್ಲಿ ಇನ್ನೂ ಸ್ವಲ್ಪ ಬಂದುಬಿಡುತ್ತೆ ಅಷ್ಟರಲ್ಲಿ. ಇವಾಗ ಕ್ಲೀನಾಗಿ ಫೈನಲಾಗಿ ಬಂತು ಪಾಕ, ಆರಾಮಾಗಿ ರೆಡಿ ಆಯಿತು. ಈ ರೀತಿ ಪಾಕ ಮಾಡ್ಕೋಬೇಕು ಸ್ನೇಹಿತರೆ. ಈ ರೀತಿ ಪಾಕ ಮಾಡಿಕೊಂಡು ನಾವು ಆರಾಮಾಗಿ ಸ್ವೀಟ್ಗಳನ್ನು ಮಾಡ್ಕೋಬೋದು. ಯಾ ಇನ್ಮೇಲೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಗಣೇಶನ ಹಬ್ಬ ಬರುತ್ತೆ, ಇನ್ನು ಸಾಲು ಸಾಲು ಹಬ್ಬ ಬರುತ್ತೆ ಅಲ್ವಾ. ಹಾಗಾಗಿ ಶುಕ್ರಗೌರಿ, ವರಮಹಾಲಕ್ಷ್ಮಿ ಆ ರೀತಿ. ಈಗ ಒಂದು ಬೌಲ್ಗೆ ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ ಪಾಕನ. ಇವಾಗ ಶೇಂಗಾ ನಾನು ಮಿಕ್ಸಿ ತರಿತರಿಯಾಗಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ತರಿತರಿಯಾಗಿ ಮಾಡ್ಕೊಂಡಿದ್ದೀನಿ. ಎಳ್ಳು ಸಹ ಅಷ್ಟೇ ತರಿತರಿಯಾಗಿ ರುಬ್ಕೊ ಮಿಕ್ಸಿ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಎಷ್ಟು ಬೇಕೋ ಅಷ್ಟು ಪಾಕನ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಈ ರೀತಿ ಕರೆಕ್ಟಾಗಿ ನೀವು ಒಂದು ಕೆ ಜಿ ಶೇಂಗಾ ತೊಗೊಂಡ್ವಿ ಅಂತಂದರೆ ಒಂದು ಕೆ ಜಿ ಬೆಲ್ಲ ಆರಾಮಾಗಿ ಹೋಗುತ್ತೆ ಸ್ನೇಹಿತರೆ. ಇದು ನೆನಪಿಟ್ಕೊಳ್ಳಿ, ಒಂದು ಕೆ ಜಿ ಶೇಂಗಕ್ಕೆ ಒಂದು ಕೆ ಜಿ ಬೆಲ್ಲದ ಒಂದು ಪಾಕ ಬೇಕಾಗುತ್ತೆ. ಈ ರೀತಿ ಮಿಡ್ಲು ಹಾಕ್ಕೊಂಡು ಪಾಕನ ನೀಟಾಗಿ ಕಲಿಸ್ಕೋಬೇಕು. ಫಸ್ಟು ನೀಟಾಗಿ ಕಲಿಸ್ಕೊಂಡ್ರೆ ನಮಗೆ ಉಂಡೆ ಮಾಡಲಿಕ್ಕೆ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡ್ತಿರ್ಬೋದು. ಇನ್ನೂ ಸ್ವಲ್ಪ ಬೇಕು ಅಂತಂದರೆ ನೀವು ಪಾಕನ ಹಾಕ್ಕೋಬೋದು. ಎಷ್ಟು ಬೇಕಾಗುತ್ತೋ ಅಷ್ಟೇ ಮಾತ್ರ ಹಾಕ್ಕೋಬೇಕಾಗುತ್ತೆ, ತುಂಬ ಜಾಸ್ತಿ ಹಾಕ್ಕೋಬಾರ್ದು ಪಾಕ, ತುಂಬ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಷ್ಟು ಬೇಕಾಗುತ್ತೋ ಅಚ್ಚುಕಟ್ಟಾಗಿ ಅಷ್ಟೇ ನಾವು ಹಾಕ್ಕೊಬಿಟ್ಟು ಈ ರೀತಿ ಮಾಡ್ತಿರೋದು. ಯಾಕಂತಂದರೆ ನಾನಿಲ್ಲಿ ಎಕ್ಸ್ಟ್ರಾನೇ ತೊಗೊಂಡಿದ್ದೀನಿ ಬೆಲ್ಲನ, ಜಾಸ್ತಿನೇ ಹಾಕ್ಕೊಂಬಿಟ್ಟು ಪದೇ ಪದೇ ಪಾಕ ಮಾಡುವಂಥ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನಿಮಗೆ ಮೆಜರ್ಮೆಂಟ್ ತಿಳಿಸ್ಲಿಕ್ಕೆ ಹೊಸ್ದಾಗಿ ಏನೋ ಕಟ್ ಮಾಡಬೇಕು ಸ್ವೀಟ್ಗಳನ್ನ ಗೊತ್ತಾಗ್ತಿಲ್ಲ ಅಂದರೆ ಒಂದು ಕೆ ಜಿ ಶೇಂಗಕ್ಕೆ ಒಂದು ಕೆ ಜಿ ಬೆಲ್ಲ ಆರಾಮಾಗಿ ಹೋಗುತ್ತೆ. ಇಲ್ಲಿ ನಾನು ಕೊಬ್ಬರಿ ಮತ್ತು ಶುಂಠಿ ಪೌಡ್ರು ಮತ್ತು ಏಲಕ್ಕಿ ಪೌಡ್ರನ್ನ ಇಲ್ಲಿ ಹಾಕಿಬಿಟ್ಟು ಉಂಡೆನ ಕಟ್ಟೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು. ಇವಾಗ ಆರಾಮಾಗಿ ಉಂಡೆನ ನಾವು ಮಾಡ್ಕೋಬೋದು. ಬಿಸಿ ಇರುತ್ತೆ. ನಾವು ಯಾವ ನೀವು ಬೇಕಾದರೆ ಸ್ವಲ್ಪ ತ್ಯಾವ ನೀರಲ್ಲಿ ಕೈ ಹಾಕ್ಬಿಟ್ಟು ಮಾಡ್ಕೋಬೋದು. ಬಟ್ ನಾನು ಯಾವ ಇದೇ ರೀತಿ ನೀರಲ್ಲಿ ಕೈ ಹಾಕ್ತಾ ಇಲ್ಲ, ನೀಟಾಗಿ ತನ್ನಷ್ಟಕ್ಕೆ ತಾನೇ ಉಂಡೆ ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು. ನಾನಿಲ್ಲಿ ಒಂದೇ ಕೈಲಿಂದ ಮಾಡ್ತಾಯಿದ್ದೀನಿ, ಹಾಗಾಗಿ ಆ ರೀತಿ ಬರ್ತಾಯಿದೆ.
ಇವಾಗ ನಾನು ಎರಡು ಕೈಯಿಂದ ಮಾಡ್ತೀನಿ, ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಬರುತ್ತೆ ಅಂದರೆ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಶೇಂಗಾ ಉಂಡೆ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಪ್ರತಿಯೊಂದು ಉಂಡೆನೂ ಒಂದೇ ಸೈಜಲ್ಲಿ ಒಂದೇ ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ಇನ್ಮೇಲೆ ಈ ಒಂದು ಸವಿರುಚಿ ಚಾನಲಲ್ಲಿ ಏನಿಗಾದರೂ ಯಾರಿಗಾದ್ರೂ ವೀಡಿಯೋಸ್ ಬೇಕು ಅಂತಂದರೆ, ರೆಸಿಪಿಗಳು ಬೇಕಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ಮೂಲಕ ತಿಳಿಸಿ, ನಾನು ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ. ಯಾವುದೇ ರೀತಿ ವರಮಹಾಲಕ್ಷ್ಮಿ ಸ್ಯಾ ಸೀರೆ ಉಡ್ಸೋದಾಗಿರ್ಬೋದು, ಆ ರೀತಿ ಪ್ರತಿಯೊಂದನ್ನು ನಾವು ಮಾಡ್ತಾ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ, ನಿಮ್ಗಳ ಸಪೋರ್ಟು ನಮಗೆ ಮುಖ್ಯ. ಹಾಗಾಗಿ ಸ್ವಲ್ಪ ಲೇಟ್ ಮಾಡಬಾರ್ದು, ಬೇಗ ಬೇಗನೆ ಕಟ್ಟಬೇಕಾಗುತ್ತೆ, ಯಾಕಂತಂದರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗೇ ನಾವು ಇಲ್ಲಿ ಉಂಡೆನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಈ ರೀತಿ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಕೊಬ್ಬರಿನ ಹಾಕಿಬಿಟ್ಟು ನೀವು ಪಾಕ ಹಾಕಿದ ಮೇಲೆ ಆದರೂ ಕೂಡ ನೀವು ಕೊಬ್ಬರಿ ಹಾಕೋಬೋದು. ಬಟ್ ಇಲ್ಲಿ ಕೆಳಗಡೆ ಹಾಕಿಬಿಟ್ಟು ಕೊಬ್ಬರಿನ ನೀವು ಉಂಡೆಗಳನ್ನು ಉಳ್ಳಾಡಿಸ್ಕೋಬೋದು. ನೋಡ್ತಾ ಇರ್ಬೋದು ಈ ರೀತಿ ಉಂಡೆಗಳನ್ನು ಮಾಡ್ತಾಯಿದ್ವಿ. ಯಾರಿಗೆಲ್ಲ ಈ ಒಂದು ರೆಸಿಪಿನ ಇಷ್ಟ ಆಯಿತು, ನಾಗರ ಪಂಚಮಿ ವಿಶೇಷವಾಗಿ ಶೇಂಗಾ ಉಂಡೆನ ತುಂಬ ನೀಟಾಗಿ ಪರ್ಫೆಕ್ಟಾದ ಒಂದು ಅಳತೆ, ಒಂದು ತಿಂಗ್ ತಿಂಗಳಾದರೂ ಕೂಡ ಒಂದು ಚೂರು ಹಾಳಾಗೋದಿಲ್ಲ. ಈ ರೀತಿ ನೀವು ಉಂಡೆಗಳನ್ನು ಮಾಡ್ಕೋಬಹುದು. ನೋಡಿದ್ರಲ್ವ ಯಾವ ರೀತಿ ಉಂಡೆಗಳು ಬರ್ತಾ ಇದ್ದಾವೆ ಅಂತಂದ್ಬಿಟ್ಟು. ಇಲ್ಲಿ ನಾವು ಮೂರು ಜನನೂ ಫಾಸ್ಟಾಗಿ ಕಟ್ತಾ ಇರೋದು, ಅಂದರೆ ಎರಡು ಕೆ ಜಿ ಶೇಂಗಾ ಅಲ್ವಾ, ಫಾಸ್ಟಾಗಿ ಕಟ್ಟಬೇಕಾಗುತ್ತೆ. ಅದಕ್ಕೋಸ್ಕರ, ಇಲ್ಲಾಂದರೆ ಸ್ವಲ್ಪ ಗಟ್ಟಿಯಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಫಾಸ್ಟಾಗಿ ಮೂವರು ಕೂಡ ತುಂಬ ಫಾಸ್ಟಾಗಿ ಶೇಂಗಾನ ಕಟ್ತಾ ಇರೋದು. ನಿಮಗೇನಾದ್ರೂ ಚುರುಮುರಿ ಮತ್ತು ಮಂಡಕ್ಕಿ ಅಂತೀವಿ, ಚುರುಮುರಿ ಅಂತೀವಿ, ಅದರದ್ದು ಏನಾದರೂ ರೆಸಿಪಿ ಬೇಕು ಅಂದರೆ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ತುಂಬ ಪರ್ಫೆಕ್ಟಾಗಿ ಬಂದಿದೆ, ತುಂಬ ನೀಟಾಗಿ ಬಂದಿದೆ. ಹೋಗಿ ಚೆಕ್ ಮಾಡ್ಕೊಳ್ಳಿ, ನೀವು ಕೂಡ ಮನೇಲಿ ಮಾಡಿಕೊಂಡು ತಿನ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಶೇಂಗಾ ಉಂಡಿನ ಬಂದಿದೆ ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, thank you thank you for watching.